ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇತ್ತೀಚೆಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಾಪರ್ಟಿಗಳಿಗೂ ಕಡ್ಡಾಯವಾಗಿ ಈ ಖಾತಾವನ್ನು ಪಡೆಯಲು ಅಧಿಸೂಚನೆಯನ್ನು ಹೊರಡಿಸಿರುತ್ತದೆ. ಇನ್ನು ಮುಂದೆ ಪ್ರತಿ ಆಸ್ತಿ ವರ್ಗಾವಣೆ, ಮಾರಾಟ ಮಾಡುವುದಕ್ಕೆ ಈ ಖಾತಾ ಕಡ್ಡಾಯವಾಗಿದೆ. ಇದನ್ನು ನಾವು ಹೇಗೆ ಈ BBMP ಈ ಖಾತಾವನ್ನು ಪಡಿಬೇಕಂತಂದ್ಬಿಟ್ಟು ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ತಿಳಿಸಿಕೊಡ್ತೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಹಾಗೂ ಆದಷ್ಟು ಬೆಂಗಳೂರಿನ ಎಲ್ಲ ಜನರಿಗೂ ಈ ವಿಡಿಯೋ ತಲುಪಲಿ. ಹೇಗೆ BBMP ಈ ಖಾತಾವನ್ನು ನೀವು ಮನೆಯಿಂದಲೇ ಅಪ್ಲೈ ಮಾಡಿ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕೆಂದು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಇನ್ನು ಮುಂದೆ ಯಾರಾದರೂ ತಮ್ಮ ಆಸ್ತಿಯನ್ನು ವರ್ಗಾವಣೆ ಮಾಡ್ತೀರಾ ಅಥವಾ ಮಾರಾಟ ಮಾಡ್ತೀರಾ ಅಥವಾ ಬ್ಯಾಂಕಿಂದ ಲೋನನ್ನು ತಗೋತೀರಾ ಅಂತಂದರೆ ಈ ಖಾತಾ ಕಡ್ಡಾಯವಾಗಿದೆ. ಸೊ ಈ ಖಾತಾ ಕಡ್ಡಾಯವಾಗಿರೋದ್ರಿಂದ ನೀವು ಈ ಖಾತಾವನ್ನು ಹೇಗೆ ಪಡೆದುಕೋಬೇಕಂತಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ.
ಸೊ ಈ ಖಾತಾ ಅಪ್ಲೈ ಮಾಡೋದು ಹೇಗೆ ಅಂತಂದ್ಬಿಟ್ಟು ಗೂಗಲಲ್ಲಿ BBMP E ಆಸ್ತಿ ಅಂತಂದ್ಬಿಟ್ಟು ಟೈಪ್ ಮಾಡಿದರೆ ಸೊ ನಿಮಗೆ ಒಂದು ಸೈಟ್ ಓಪನ್ ಆಗುತ್ತೆ. ಅದ್ರ ಮೇಲೆ ಇ ಆಸ್ತಿ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಎಂಟರ್ ಆದರೆ ಒಂದು ಪೇಜ್ ಓಪನ್ ಆಗುತ್ತೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇ ಆಸ್ತಿ ಅಂತಂದ್ಬಿಟ್ಟು. ಈ ಮೇನ್ ಪೇಜಲ್ಲಿ ನಿಮಗೆ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾರೆ, ಅವನ್ನ ನೀಟಾಗಿ ಓದ್ಕೊಂಡು ಎಲ್ಲ ಡಾಕ್ಯುಮೆಂಟನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಪಡೆಯಿರಿ ಅಂತ ಅಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲ್ಗೆ OTP ಬರುತ್ತದೆ. ಆ OTPಯನ್ನು ಎಂಟ್ರಿ ಮಾಡಿ ಕ್ಯಾಪ್ಚಾದ ಸಮ್ಮನ್ನು ಆ್ಯಡ್ ಮಾಡಿ ಅದರಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಆದರೆ ನಿಮಗೆ ಪೇಜ್ ಓಪನ್ ಆಗುತ್ತೆ. ನಿಮಗೊಂದು ಎಂಟ್ರಿ ಫಾರ್ಮಲ್ಲಿ ಅದರ ಮುಖಪುಟ, ಗೆಟ್ ಇ ಖಾತಾ, ಪೆಂಡಿಂಗ್ ಅಪ್ಲಿಕೇಶನ್ಸ್ ಮತ್ತು ನೀವು ಅರ್ಜಿ ಸಲ್ಲಿಸಿದ ಅರ್ಜಿ ಸ್ಥಿತಿ ಇವೆಲ್ಲ ಇರುತ್ತದೆ. ಸೊ ನಿಮಗೆ ಬೇಕಾಗಿರೋದು ಗೆಟ್ ಇ ಖಾತಾ ಅಲ್ವಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಎಂಟ್ರಿ ಆದ್ರಂತಂದ್ರೆ ಮೊದಲು ನೀವು ನಿಮ್ಮ ಏರಿಯಾ ಸರ್ಚ್ ಮಾಡಿ ಹೋಗೋಕ್ಕಿಂತ ಮುಂಚೆ ನಿಮಗೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಹಾಗೂ ಅದರ ವೈಲ್ ಎಂಟರಿಂಗ್ the applications ಈ ಥರ ನೀವು ಇನ್ಸ್ಟ್ರಕ್ಷನ್ನ ಫಾಲೋ ಮಾಡ್ಬೋದು. ಈ ಖಾತಾಗೆ ಅಪ್ಲಿಕೇಶನ್ ಸಲ್ಲಿಸುವ ಮುನ್ನ ಬೇಕಾಗುವ ದಾಖಲೆಗಳು: Register deed or sale deed, gift deed, partition deed, ಹೀಗೆ ಯಾವ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಾಯಿತ ದಾಖಲೆಗಳನ್ನು ಇಟ್ಕೊಂಡಿರಬೇಕು. ನಂತರದಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಪೇಡ್ ರೆಸಿಪ್ಟ್, ಇದು SAS application ನಂಬರ್ಗೆ ಬೇಕಾಗುತ್ತೆ. ಹಾಗೆ ಪ್ರಾಪರ್ಟಿ ಫೋಟೋ, ನಿಮ್ಮ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟು ಪ್ರಾಪರ್ಟಿ ಫೋಟೋನ ಕಂಪ್ಲೀಟಾಗಿ ನೀಟಾಗಿ ಬರೆಯೋಂಗೆ ಹೊಡೆದಿಟ್ಕೊಂಡಿರಬೇಕು. ಸೊ ಹಾಗೆ document to prove e khata, it's not mandatory, but ಇದ್ದರೆ ಅಪ್ಲೋಡ್ ಮಾಡಿದರೆ ಒಳ್ಳೆಯದು. ಸೊ ಎಕ್ಸಾಂಪಲ್ ಯಾವ ಥರ ಅಂದರೆ betterment fees paid receipt, conversion order, approved plan copy, ಈ ಥರ. ಸೊ ಎ ಖಾತಾ ಏನಾದರೂ ಪ್ರೂವ್ ಮಾಡಲಿಕ್ಕಿದ್ದರೆ ಈ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬಹುದು, ಇರ್ದಿದ್ರೂ ನಡೆಯುತ್ತೆ. ಸೊ ಈಗ ನಾವು ಈ ಖಾತಾನ ನೀವು ಎರಡು ಕೇಸಲ್ಲಿ ಪಡ್ಕೋಬೋದು. ಒಂದು, ಇಮಿಡಿಯೇಟ್ ಸೇಲ್ ಆರ್ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ ಅಂತಂದರೆ ಇದಕ್ಕೆ ಎನ್ಕ್ಯುಮೆಂಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. So have to take the encumbrance certificate one day prior to your property registration date. So ನೀವು ಯಾವುದೋ ಒಂದು ಡೇಟಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರ ಅಂದರೆ ಅದರ ಹಿಂದಿನ ದಿನದಿಂದ, ಒಂದು ದಿನದ ಹಿಂದಿನಿಂದ ನೀವು ECಯನ್ನು ತೆಗೆಸಿಟ್ಕೋಬೇಕು. ಹಾಗೂ ಎರಡನೇ ಕೇಸಲ್ಲಿ ನೀವು ಯಾವುದೇ ರೀತಿಯಾದ EC ಬೇಕಾಗಲ್ಲ. ನೀವು ಜಸ್ಟ್ ಫಾರ್ ಈ ಖಾತಾ ತೆಗೆದು ಇಟ್ಕೊತೀರಿ, ಯಾವುದೇ ಟ್ರಾನ್ಸಾಕ್ಷನ್ ಇರುವುದಿಲ್ಲ ಅಂದಾಗ EC ಏನು ಬೇಕಾಗೋದಿಲ್ಲ. ಸೊ ಮತ್ತು ಬೆಸ್ಕಾಮ್ ಬಿಲ್, ಅದು ಯಾಕಪ್ಪ ಅಂದರೆ ID, account ID entry ಮಾಡಲಿಕ್ಕೆ, ಮತ್ತು BWSSB water bill, ಇವು ಕಂಪಲ್ಸರಿ ಡಾಕ್ಯುಮೆಂಟ್ಸು, ಇವನ್ನ ತೆಗೆದಿಟ್ಕೊಂಡಿರಿ. ಎಷ್ಟೋ ಜನಕ್ಕೆ ಈ ಪ್ರಾಪರ್ಟಿ ಟ್ಯಾಕ್ಸ್ ರೆಸಿಪ್ಟಲ್ಲಿ ಏನೇನು ಮಾಹಿತಿ ಅಂತ ಇರುತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ಒಂದ್ಸಲ ನಿಮ್ಗೆ ತಿಳಿಸ್ಕೊಡ್ತೀನಿ. ವೈಲ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೆ ಅನುಕೂಲ ಆಗುತ್ತೆ ಮತ್ತು ಪ್ರೊಸೆಸ್ ಮಾಡಬೇಕಾದ್ರೆ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ಮೇನಾಗಿ ತಿಳ್ಕೊಬೇಕಾಗಿರೋದಂದರೆ ನೀವು ವಾರ್ಡ್, ನಿಮ್ಮದು ಈ ವಾರ್ಡ್ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ, ಅಲ್ಲಿ ನಿಮ್ಮದು ವಾರ್ಡ್ ನಂಬರ್ 76, ಗಾಯತ್ರಿ ನಗರ. ಸೊ ಹಾಗೆಯೇ ನಿಮ್ಮ ಮನೆ ಅಸೆಸ್ಮೆಂಟ್ ನಂಬರ್ ಅಥವಾ PID number ಅಂತ ಕರೀತಾರೆ. ಸೊ ಇದು PID number ಆಗಿರುತ್ತೆ. ಸೊ ನಿಮ್ಮ name is also important. While searching ನೇಮನ್ನು ಎಂಟ್ರಿನೂ ಕೂಡ ಮಾಡ್ಬೋದು, PID number entry ಮಾಡ್ಬೋದು. ಈ SAS number ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಫಸ್ಟ್ ನಿಮ್ಮ ಸ್ಟೇಜಲ್ಲೇ ಬೇಕಾಗಿರೋದು SAS number, ಇದು ಕೂಡ ಗೊತ್ತಿರಬೇಕು ನಿಮಗೆ. ಈ ಲೆಫ್ಟ್ ಹ್ಯಾಂಡ್ ಕಾರ್ನರಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ಇರುತ್ತೆ, ಅದು SAS number ಆಗಿರುತ್ತೆ ನಿಮ್ಮದು. ಹಾಗಿದ್ರೆ ಬನ್ನಿ ಇವಾಗ. ಸೊ ನಿಮಗೆ ಫಸ್ಟ್ ಹೇಳಿದ್ದೆ ಅದೇ, ಲಾಗಿನ್ ಆದ ತಕ್ಷಣ ಅದರಲ್ಲಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಗೆಟ್ ಇ ಖಾತಾ ಅಂತ ಕ್ಲಿಕ್ ಮಾಡಿದರೆ ಸೊ ಅದರಲ್ಲಿ ನಿಮ್ಮ BBMP 8 ಝೋನ್ಗಳು, ಅದರ ವಾರ್ಡ್ಗಳು ನಿಮ್ಮ ಡಿಸ್ಪ್ಲೇ ಆಗುತ್ತೆ. ಸೊ ನಿಮ್ಮ ಝೋನ್ ಯಾವುದು ಹಾಗೂ ನಿಮ್ಮ ವಾರ್ಡ್ ಯಾವುದು ಅಂತಂದು ನೋಡ್ಕೊಂಬಿಟ್ಟು ಅದು ಲೈನಲ್ಲಿ ನಿಮ್ಮ ವಾರ್ಡನ್ನು ಕ್ಲಿಕ್ ಮಾಡಿಕೊಂಡ್ರೆ ಇನ್ನೊಂದು ಪೇಜು ಓಪನ್ ಆಗುತ್ತೆ. ಸೊ ಆ ಪೇಜ್ ಓಪನ್ ಆದಮೇಲೆ ನಿಮ್ಮ ಟಾಪಲ್ಲಿ ಝೋನು ಮತ್ತು ವಾರ್ಡು ಫಿಕ್ಸ್ ಆಗಿರುತ್ತೆ, ಆಲ್ರೆಡಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಿ. ನಂತರದಲ್ಲಿ ನೀವು ಇಲ್ಲಿ ನಿಮ್ಮ ಪ್ರಾಪರ್ಟಿಯನ್ನು ಹುಡುಕ್ಬೇಕಾದ್ರೆ 4 ಆಪ್ಷನ್ಸ್ಗಳಿದ್ದಾವೆ. ಒಂದು, ನಿಮ್ಮ ಹೆಸರಿಂದನೂ ಸರ್ಚ್ ಮಾಡ್ಬೋದು, ಇಲ್ಲ ನಿಮ್ಮ PID ನಂಬರಿಂದ ಸರ್ಚ್ ಮಾಡ್ಬೋದು, ಇಲ್ಲ ಪ್ರಾಪರ್ಟಿ ಅಡ್ರೆಸ್ಸಿಂದನೂ ಸರ್ಚ್ ಮಾಡ್ಬೋದು. ಹೀಗೆ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಎಂಟ್ರಿ ಮಾಡಿಬಿಟ್ಟು ಸರ್ಚ್ ಮಾಡ್ಬೋದು. ಇಲ್ಲ ನಮಗೆ ಸಿಕ್ಕಿಲ್ಲ ಅಂತಂದರೂ ಈ ಬಾಟಮಲ್ಲಿ ಅಥವಾ ಟಾಪಲ್ಲಿ ನಿಮಗೆ ಎಲ್ಲ A to Z alphabets ಕೊಟ್ಟಿದ್ದಾರೆ. ನಿಮ್ಮ ಹೆಸರು ಯಾವ ಅಲ್ಫಾಬೆಟ್ಗೆ ಬರುತ್ತೆ ಅಂತ ಕ್ಲಿಕ್ ಮಾಡಿ ಅದ್ರ ಮೂಲಕನೂ ನೀವು ಎಂಟೈರ್ ಏನು ಆ ವಾರ್ಡ್ ಅಲ್ಲಿ ಇರ್ತಕ್ಕಂಥ, ಫಾರ್ ಎಕ್ಸಾಂಪಲ್ ಎ ಅಲ್ಫಾಬೆಟ್ಟಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಪರ್ಟಿ ಬರುತ್ತೆ. ಆ ಪ್ರಾಪರ್ಟಿಯಲ್ಲಿ ನಿಮ್ಮ ಹೆಸರನ್ನು 100ಗೆ ಇಟ್ಕೊಂಡ್ಬಿಟ್ಟು total page per property 100 ಇಟ್ಕೊಂಡ್ಬಿಟ್ರು ಕೂಡ ನೀವು ಎಲ್ಲ ಪ್ರಾಪರ್ಟಿಗಳನ್ನು ಸರ್ಚ್ ಮಾಡೋ ಮೂಲಕ ನೀವು ಕೂಡ ನಿಮ್ಮ ಪ್ರಾಪರ್ಟಿಯನ್ನು ಸರ್ಚ್ ಮಾಡ್ಬೋದು. ನಿಮ್ಮ ಪ್ರಾಪರ್ಟಿಯನ್ನು ಹುಡುಕಬೇಕಾದ್ರೆ ನೀವು ನಿಮ್ಮ ಹೆಸರು, ಅದರ ಜೊತೆಗೆ ನಿಮ್ಮ ಮನೆ PID number ಎರಡು ಪ್ಯಾರಲಲ್ ಆಗಿ ನೋಡಿ ಸರ್ಚ್ ಮಾಡಿದರೆ ನಿಮಗೆ ಈಸಿಯಾಗಿ ಪ್ರಾಪರ್ಟಿ ಲೊಕೇಟ್ ಮಾಡ್ಬೋದು. ಆ ನಂತರ ಸಿಕ್ಕ ಮೇಲೆ ಫೈನಲ್ ಖಾತಾ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಆ ಪೇಜಲ್ಲಿ ನಿಮ್ಮದು ಡಿಫಾಲ್ಟಾಗಿ BBMP property details open ಆಗುತ್ತೆ. ಅದರಲ್ಲಿ ನಿಮ್ಮ ಸ್ವತ್ತಿನ PID number ಹಾಗೂ ಜಿಲ್ಲೆ, ನಗರ ಹಾಗೂ ವಾರ್ಡ್ ಹಾಗೂ ನಿಮ್ಮ ನಿವೇಶನ ಅಥವಾ ಖಾಲಿ ನಿವೇಶನ, ಕಟ್ಟಡದ ನಿವೇಶನ ಏನಿದೆ ಡೀಟೇಲ್ಸು ಎಂಟ್ರಿ ಇರುತ್ತೆ. ಅದರ ಕೆಳಗಡೆ ಸ್ವತ್ತಿನ ತರಹ ಅಂತ ಇರುತ್ತೆ. ಅಲ್ಲಿ ನಿಮ್ಮ ಆಯ್ಕೆಗಳು, ನೀವು ಪ್ರೆಸೆಂಟಾಗಿ ಬಿಲ್ಡಿಂಗ್ ಇದೆಯೋ ಅಥವಾ ಖಾಲಿ ಸೈಟ್ ಇದೆಯೋ ಅಥವಾ ನಿಮ್ಮ ಫ್ಲ್ಯಾಟ್ ಇದೆಯೋ, ಮೂರು ಆಪ್ಷನ್ನಲ್ಲಿ ನಿಮ್ಮದು ಯಾವುದಂತ ಚೂಸ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ರೆಸಿಪ್ಟಲ್ಲಿರ್ತಕ್ಕಂಥ ಲೆಫ್ಟ್ ಕಾರ್ನರ್ ಟಾಪಲ್ಲಿರ್ತಕ್ಕಂಥ SAS ನಂಬರನ್ನು ಎಂಟ್ರಿ ಮಾಡಿಬಿಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮ ಪ್ರಾಪರ್ಟಿ ಡೀಟೇಲ್ಸ್ ಓಪನ್ ಆಗುತ್ತದೆ. ಪೆಚ್ಚಾಗಿರೋ ಡೀಟೇಲ್ಸಲ್ಲಿ ನಿಮ್ಮ ಹೆಸರು, ಮನೆ ಅಡ್ರೆಸ್ಸು ಮತ್ತು ನಿಮ್ಮ ಸೈಟ್ ಅಥವಾ ಪ್ರಾಪರ್ಟಿ ಏರಿಯಾ ಹಾಗೂ ಬಿಲ್ಟಪ್ ಏರಿಯಾ ಇವೆಲ್ಲ ಕರೆಕ್ಟಾಗಿದೆಯೋ ಇಲ್ಲೋ ಅಂತಂದು ಒಂದ್ಸಲ ಎನ್ಶ್ಯೂರ್ ಮಾಡಿಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟು ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಕಾವೇರಿ ರಿಜಿಸ್ಟ್ರೇಷನ್ ಡೇಟಾ ಕೇಳುತ್ತೆ. ಇಲ್ಲಿ ಏನಪ್ಪ ಅಂದರೆ ನಿಮ್ಮ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದು ಸಬ್ ರಿಜಿಸ್ಟ್ರಲ್ಲಿ ಆಗಿರೋದ್ರಿಂದ ಸೊ ನಿಮಗೆ ಇಲ್ಲಿ ಡೇಟಾವನ್ನು ಎಂಟ್ರಿ ಮಾಡಿ ಪೆಚ್ ಮಾಡಬೇಕಾಗತ್ತೆ. ಮೊದಲನೇ ಆಪ್ಷನ್ ಬಂದುಬಿಟ್ಟು ನಿಮ್ಮದು ಪ್ರಾಪರ್ಟಿ 2004ರ ನಂತರದಲ್ಲಿ, ಅಂದರೆ 2006, 10, 14 ಈ ಥರ ರಿಜಿಸ್ಟ್ರೇಷನ್ ಆಗಿದ್ದರೆ ಮೊದಲನೇ ಆಪ್ಷನ್ನ ಕ್ಲಿಕ್ ಮಾಡಿಬಿಟ್ಟು ಮೂವ್ ಆಗಬೇಕು. ಇನ್ ಕೇಸ್ ನಿಮ್ಮ ಪ್ರಾಪರ್ಟಿ 2004ಕ್ಕಿಂತ ಮುಂಚೆ ಅಂದರೆ 2002, 1900 ಈ ಥರ ಇಸ್ವಿಯಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದರೆ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಿ ಮೂವ್ ಮಾಡಬೇಕಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2004ರ ನಂತರ ರಿಜಿಸ್ಟ್ರೇಷನ್ ಆಗಿರೋ ಪ್ರಾಪರ್ಟಿ ಬಗ್ಗೆ ತಿಳಿಸ್ಕೊಡ್ತಾ ಇರೋದ್ರಿಂದ ಸೊ ಮೊದಲನೇ ಆಪ್ಷನ್ ಕ್ಲಿಕ್ ಮಾಡಿ ನಾನು ಮೂವ್ ಆಗ್ತಾ ಇದ್ದೀನಿ. ಹಾಗೆ 2004ರ ನಂತರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ದಾಖಲಾತಿಗಳು ಡಿಜಿಟಲೈಸೇಷನ್ ಆಗಿರೋದ್ರಿಂದ ನಿಮಗೆ ರಿಜಿಸ್ಟರ್ 1 ಕೂಡ ಕಂಪ್ಯೂಟರೀಕರಣ ದಾಖಲೆ ಆಗಿರುತ್ತದೆ. ಆ ನಂಬರನ್ನು ನೀವು ಜಸ್ಟ್ ಈ ಓಪನ್ ಇರ್ತಕ್ಕಂಥ ಬಾಕ್ಸಲ್ಲಿ ಎಂಟ್ರಿ ಮಾಡಿ ಗೆಟ್ ಕಾವೇರಿ ಡೇಟಾ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ನಿಮ್ಮ ಕಾವೇರಿ ನಿಮ್ಮ ಸೇಲ್ ಡೀಡ್ ಆಗಿರ್ಬೋದು, ಗಿಫ್ಟ್ ಡೀಡ್ ಆಗಿರ್ಬೋದು, ಎಂಟೈರ್ ಹಿಸ್ಟ್ರಿ ಬಂದ್ಬಿಟ್ಟು ಓಪನ್ ಆಗುತ್ತದೆ. ಸೊ ಆ ಸಬ್ ರಿಜಿಸ್ಟರ್ ನಂಬರ್ 1 ಎಲ್ಲಿರುತ್ತೆ ಅಂತಂದು ಸ್ಯಾಂಪಲ್ಲು ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ರಿಜಿಸ್ಟರ್ 1 ಆ ನಂಬರ್ ಯಾವುದಪ್ಪ ಅಂತಂದರೆ ಈ ಮಾದರಿ ತೋರಿಸಿದ್ದೀನಿ. ಕ್ಲಿಕ್ ಮಾಡಿದರೆ ಇಲ್ಲಿ ಓಪನ್ ಆಗುತ್ತೆ. ಆ ನಂಬರನ್ನು ಆ ಬಾಕ್ಸಲ್ಲಿ ಎಂಟ್ರಿ ಮಾಡಬೇಕು. ರಿಜಿಸ್ಟರ್ 1 ನಂಬರನ್ನು ಎಂಟ್ರಿ ಮಾಡಿ ಗೆಟ್ ಡೇಟಾ ಅಂತ ಕ್ಲಿಕ್ ಮಾಡಿದಾಗ ನಿಮಗೊಂದು ಟ್ಯಾಬ್ ಓಪನ್ ಆಗುತ್ತೆ. ಆ ಟ್ಯಾಬಲ್ಲಿ ಕಾವೇರಿ ಡೇಟಾ ಇರ್ತಕ್ಕಂಥ ಡೀಟೇಲ್ಸ್ ಡೈಮೆನ್ಷನ್ ಇರುತ್ತೆ, ಅದು ಕರೆಕ್ಟಾಗಿದೆಯಲ್ಲ ಅಂತ ಎನ್ಶ್ಯೂರ್ ಮಾಡ್ಕೊಂಡ್ಬಿಟ್ಟು ನೀವು ಮುಂದೆ ಪ್ರೊಸೀಡ್ ಆಗ್ಬೇಕು. ಏನಾದರೂ ವ್ಯತ್ಯಾಸ ಇತ್ತಂತಂದರೆ ನೀವು ಅದನ್ನು ಪ್ರೊಸೀಡ್ ಮಾಡದೆ ಅದರ ಕ್ಲಾರಿಟಿ ತೊಗೊಂಡ್ಬಿಟ್ಟು ಮುಂದೆ ಅಪ್ಲಿಕೇಶನ್ ಪ್ರೊಸೆಸನ್ನು ಕಂಟಿನ್ಯೂ ಮಾಡಿ. ಒನ್ಸ್ ನಿಮ್ಮ ಕಾವೇರಿ ಪೋರ್ಟಲಿಂದ ನಿಮ್ಮ ಡೇಟಾ ಫೆಚ್ ಆದಮೇಲೆ ಅದರಲ್ಲಿರ್ತಕ್ಕಂಥ ಡೀಟೇಲ್ಸ್ ಕರೆಕ್ಟಾಗಿದೆಯಲ್ಲ ಅಂತ ಎನ್ಶ್ಯೂರ್ ಮಾಡ್ಕೊಂಡ್ಬಿಟ್ಟು ಹಾಗೆ.
ಎಂಡಲ್ಲಿ ನಿಮ್ಮ ಪ್ರಾಪರ್ಟಿ ಪೋರ್ಟಲಿಂದ ಫೆಚ್ ಆಗಿರತಕ್ಕಂಥ ಡೇಟಾದಲ್ಲಿ ಇರ್ತಕ್ಕಂಥ ವ್ಯಾಲ್ಯೂ ಅದು ಚದರ ಅಡಿ ಅಥವಾ ಸ್ಕ್ವೇರ್ ಫೀಟ್ ಇದ್ದರೆ ಸ್ಕ್ವೇರ್ ಫೀಟ್ ಕ್ಲಿಕ್ ಮಾಡಿ, ಅಥವಾ ಸ್ಕ್ವೇರ್ ಮೀಟ್ರಲ್ಲಿದ್ದರೆ ಸ್ಕ್ವೇರ್ ಮೀಟ್ರ್ ಅಂತ ಈ ಆಪ್ಷನಲ್ಲಿ ಕ್ಲಿಕ್ ಮಾಡಿ ಮುಂದುವರಿಯಬೇಕು. ಸೊ ಇದು ಕ್ರಿಟಿಕಲ್ ಪಾಯಿಂಟ್ ಆಗಿರುತ್ತದೆ. ಮುಂದುವರಿಯಿರಿ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಓನರ್ ಡೀಟೇಲ್ಸ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ನಿಮ್ಮ ಓನರ್ ಹೆಸರು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು eKYC verify eKYC ಮಾಡಬೇಕಾಗತ್ತೆ. ವೆರಿಫೈ eKYC ಅನ್ನು ಕ್ಲಿಕ್ ಮಾಡಿದರೆ ನಿಮಗೆ ಒಂದು ವಿಂಡೋ ಟ್ಯಾಬ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಓನರ್ ಹೆಸರನ್ನ, ಆಧಾರ್ ನಂಬರನ್ನು ಎಂಟ್ರಿ ಮಾಡಿಬಿಟ್ಟು OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದರೆ ನಿಮ್ಮ eKYC done retain ಅಂತ ಡಿಸ್ಪ್ಲೇ ಆಗುತ್ತದೆ. ಯಾವ ಥರ ಅಂತ ನೋಡ್ಕೊಳ್ಳಿ. ಸೊ ಅಲ್ಲಿ ಡೀಟೇಲ್ಸ್ನೆಲ್ಲ ಓದ್ಕೊಂಡ್ಬಿಟ್ಟು ಆಧಾರ್ ಸಂಖ್ಯೆ ನಮೂದಿಸಿ ಅಂತ ಜಾಗದಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ. ಸೊ ನಿಮ್ಮ ದೃಢೀಕರಣವನ್ನು ಕ್ಲಿಕ್ ಮಾಡಿದಾಗ ನೆಕ್ಸ್ಟು ಗೆಟ್ ಆಧಾರ್ OTP ಅಂತ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ಸಂಖ್ಯೆ ಯಾವುದು ಆಧಾರ್ ನಂಬರ್ಗೆ ಜೋಡಣೆ ಆಗಿರುತ್ತೋ ಅದಕ್ಕೆ ನಿಮ್ಮ OTP ಬರುತ್ತದೆ. ಆ OTPಯನ್ನು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಮಾಡಿದಾಗ ನಿಮಗೆ eKYC process ಸಕ್ಸಸ್ಫುಲ್ಲಾಗಿ ಎಂಟ್ರಿ ಆಗುತ್ತೆ.
eKYC ಹಾಕಿ ಸಬ್ಮಿಟ್ ಮಾಡಿದ ಮೇಲೆ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಸೊ ಆ ಟ್ಯಾಬಲ್ಲಿ ನಿಮ್ಮ ಪುಸ್ತಕದ ಪ್ರಕಾರ ಹೆಸರು ಹಾಗೂ eKYC ಪರಿಶೀಲಿಸಿದಂತ ಬಂದಕ್ಕಂಥ ಹೆಸರು ಇವೆರಡು ಮ್ಯಾಚ್ ಆಗಿರಬೇಕು. ನಂತರದಲ್ಲಿ ಇಲ್ಲಿ ಆಯ್ಕೆಗಳಲ್ಲಿ ಸೊ ಅಲ್ಲಿ ಸಂಬಂಧಿ ಹೆಸರಿರುತ್ತೆ, ಅದು ತಂದೆ ಆಗಿದ್ದರೆ ಸನ್ ಆಫ್ ಅಥವಾ ಹೆಂಡತಿ ಆಗಿದ್ದರೆ ವೈಫ್ ಆಫ್ ಅಂತ ಸೆಲೆಕ್ಟ್ ಮಾಡಬೇಕು. ಸೊ ಅದ ನಂತರದಲ್ಲಿ ಕೆಳಗಡೆ ಬಂದರೆ ಮಾಲೀಕರ ಮೊಬೈಲ್ ಸಂಖ್ಯೆಯನ್ನು ಟೈಪ್ ಮಾಡಿ ಇಲ್ಲಿ OTP ಕಳಿಸಿ ಅಂತ ಇನ್ನೊಂದು ಸಲ ಕ್ಲಿಕ್ ಮಾಡಿದಾಗ ಅಗೇನ್ OTP ಬರುತ್ತದೆ. ಆ OTPಯನ್ನು ಇಲ್ಲಿ ಬಾಕ್ಸಲ್ಲಿ ಹಾಕಿಬಿಟ್ಟು OTP verify ಮಾಡಿದ ನಂತರ ಈ ಡೇಟಾವನ್ನು ಸೇವ್ ಮಾಡಬೇಕು. ಸೇವ್ ಮಾಡಿದ ನಂತರ ನೆಕ್ಸ್ಟ್ ಮುಂದುವರಿಯೋ ಆಪ್ಷನ್ನ ಕ್ಲಿಕ್ ಮಾಡಬೇಕು.
ಇದಾದ ನಂತರ ನಿಮ್ಮ ಮನೆಯ ಅಥವಾ ನಿಮ್ಮ ಪ್ರಾಪರ್ಟಿಯ ಲೊಕೇಶನನ್ನು ಮ್ಯಾಪ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನೀವು ಇಲ್ಲಿ ನಿಮ್ಮ ನಿಯರೆಸ್ಟ್ ಮನೆ ಹತ್ತಿರ ಇರತಕ್ಕಂಥ ಲ್ಯಾಂಡ್ಮಾರ್ಕನ್ನು ಸರ್ಚ್ ಆಪ್ಷನ್ನಲ್ಲಿ ಎಂಟ್ರಿ ಮಾಡಿಬಿಟ್ಟು ಗೋ ಅಂತ ಕ್ಲಿಕ್ ಮಾಡಿದರೆ ಆ ಗೂಗಲ್ ಮ್ಯಾಪಲ್ಲಿ ನಿಮ್ಮ ಮನೆಯ ಲೊಕೇಶನ್ ಹತ್ರ ರೆಡ್ ಪಿನ್ ಪಾಯಿಂಟ್ ಮಾಡಿಬಿಟ್ಟು ಲೊಕೇಟ್ ಆಗುತ್ತೆ. ಸೊ ಅದನ್ನು ನೀವು ಜೂಮ್ ಈ ರೈಟ್ ಎಂಡಲ್ಲಿ ಪ್ಲಸ್ ಮೈನಸ್ ಅಂತ ಕೊಟ್ಟಿರೋ ಜಾಗದಲ್ಲಿ ಪ್ಲಸ್ ಮಾಡ್ಕೊಂಡ್ಬಿಟ್ಟು ಜೂಮ್ ಮಾಡಿಕೊಂಡು ನಿಮ್ಮ ಮನೆಯನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಮನೆಯ ಹತ್ತಿರದ ರಸ್ತೆ ಆಯ್ಕೆ ಮಾಡಿ. ಇವೆರಡು ಡಿಫಾಲ್ಟ್ ಆಗಿರುತ್ತೆ. ಹತ್ತಿರದ ಗುರುತನ್ನು ಮ್ಯಾನ್ಯುವಲಾಗಿ ಎಂಟ್ರಿ ಮಾಡಿ, ಪಿನ್ ಕೋಡನ್ನು ಮ್ಯಾನ್ಯುವಲಲ್ಲಿ ಎಂಟ್ರಿ ಮಾಡಿಬಿಟ್ಟು, ಸೊ ನಿಮ್ಮದು ಕ್ಲಿಕ್ ಮಾಡಿದಾಗ ಆ ರೆಡ್ ಪಿನ್ ಪಾಯಿಂಟ್ ಆಧಾರದ ಮೇಲೆ ನಿಮ್ಮ ಲ್ಯಾಂಜಿಟ್ಯೂಡ್ ಮತ್ತು ಲ್ಯಾಟಿಟ್ಯೂಡು ಅಲ್ಲಿ ಚೂಸ್ ಆಗುತ್ತೆ. ಕೆಳಗಡೆ ನಿಮ್ಮ ಮನೆಯ ಫೋಟೋವನ್ನು ಕರೆಕ್ಟಾಗಿ ತೆಗೆದಿರ್ತಕ್ಕಂಥ ಆಪ್ಷನ್ JPG ಫಾರ್ಮೆಟಲ್ಲಿ ಸೊ ಇದರಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಸೇವ್ ಮಾಡಬೇಕಾಗತ್ತೆ. ಸೊ ಮನೆಯ ಫೋಟೋವನ್ನು ಸೇವ್ ಮಾಡಿ ಮುಂದುವರಿ ಅಂತ ಕ್ಲಿಕ್ ಮಾಡಿದಾಗ ಆಸ್ತಿ ಬಳಕೆಯ ವಿವರ ಅಂತಂದರೆ ನಿಮ್ಮ ಆಸ್ತಿಯ ಶೆಡ್ಯೂಲ್ಸ್ ಅಂದರೆ ಈಸ್ಟ್, ವೆಸ್ಟ್, ನಾರ್ತ್, ಸೌತಲ್ಲಿ ಏನೇನಿದೆ ಅಂತಂದು ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡಬೇಕಾಗಿತ್ತೆ. ಈಸ್ಟಲ್ಲಿ ರೋಡ್ ಇದ್ದರೆ ರೋಡು, ಪಶ್ಚಿಮದಲ್ಲಿ ಇನ್ನೊಂದು ಪ್ರಾಪರ್ಟಿ ಇದ್ದರೆ ಪ್ರಾಪರ್ಟಿ, ಉತ್ತರದಲ್ಲಿ ಏನಿದೆ ಅದು ಹಾಗೂ ದಕ್ಷಿಣದಲ್ಲಿ ಏನಿದೆ ಅಂತಂದು ಎಂಟ್ರಿ ಮಾಡಿಬಿಟ್ಟು ಸೇವ್ ಆಪ್ಷನ್ ಕೊಟ್ಟು ಮುಂದೆ ಆಸ್ತಿ ಅಳತೆಯನ್ನು ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ನೀವು ಮಾಡಿಫೈ ಆಪ್ಷನ್ ಅಂತ ಕ್ಲಿಕ್ ಮಾಡಿದರೆ ಅಲ್ಲಿ ನೀವು ಮ್ಯಾನ್ಯುವಲ್ ಆಗಿ ನಿಮ್ಮ ಉತ್ತರ ದಕ್ಷಿಣವಾಗಿ ಎಷ್ಟು ಅಡಿ ಇದೆ ಮತ್ತು ಪೂರ್ವ ಪಶ್ಚಿಮವಾಗಿ ಎಷ್ಟು ಅಡಿ ಇದೆ ಅಂತ ಅದನ್ನ ಎಂಟ್ರಿ ಮಾಡಿದಾಗ ಬರ್ತಕ್ಕಂಥ ಡೈಮೆನ್ಷನ್ ಬಂದ್ಬಿಟ್ಟು ಕಾವೇರಿ ಪೋರ್ಟಲಿಂದ ಪೆಚ್ಚಾಗಿರುತ್ತದಲ್ಲ, ಸೊ ಅವೆರಡು ಮ್ಯಾಚ್ ಆಗಬೇಕು, ಆಲ್ಮೋಸ್ಟು ಮ್ಯಾಚ್ ಆಗಬೇಕು ಮತ್ತು ಓನ್ಲಿ 5 to 10% variation ಮಾತ್ರ ಅದು ಅಲೋ ಮಾಡುತ್ತೆ. ಸೊ ಇಲ್ದಿಂದರೆ ನಿಮಗೆ ಮುಂದಕ್ಕೆ ಪ್ರೊಸೀಡ್ ಆಗೋದಿಲ್ಲ. ಸೊ ಇದನ್ನೆಲ್ಲ ಎಂಟ್ರಿ ಮಾಡಿದ ಮೇಲೆ ಉಳಿಸಿ ಮತ್ತು ಮುಂದುವರೆದಾಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಬೆಸ್ಕಾಮ್ ಮತ್ತು BWSSB ಈ ವಿವರಗಳನ್ನು ಎಂಟ್ರಿ ಮಾಡಬೇಕಾಗತ್ತೆ. ಬೆಸ್ಕಾಮ್ನ ಅಕೌಂಟ್ IDಯನ್ನು ಸೊ ಕೊಟ್ಟಿರ್ತಕ್ಕಂಥ ಬಾಕ್ಸಲ್ಲಿ ಎಂಟ್ರಿ ಮಾಡಿ ಪರಿಶೀಲಿಸಿ ಮತ್ತು ಅಂತ ಕ್ಲಿಕ್, ಇನ್ನಷ್ಟು ಉಳಿಸಿ ಅಂತ ಕ್ಲಿಕ್ ಮಾಡಿದಾಗ ಆ ನಿಮ್ಮ ಮನೆ ಯಾರ ಹೆಸರಲ್ಲಿದೆ ಅದು ಕೂಡ ಬೆಸ್ಕಾಮ್ದು ಕೂಡ ಅದೇ ಹೆಸರಲ್ಲಿರ್ತಕ್ಕಂಥ ಡೀಟೇಲ್ಸ್ ಕೆಳಗಡೆ ಪೆಚ್ಚಾಗಿ ಡಿಸ್ಪ್ಲೇ ಆಗುತ್ತದೆ. ಸೊ ಇದಾದ ನಂತರ ನೀವೇನು ಮಾಡಬೇಕು, BWSSB ಮೀಟರ್ನ ನಂಬರನ್ನು ಎಂಟ್ರಿ ಮಾಡಿ ಇದನ್ನು ಕೂಡ ಸೇವ್ ಮಾಡಬೇಕು. ಇಲ್ಲಿ ಬೆಸ್ಕಾಮ್ ಕಂಪಲ್ಸರಿ ಆಗಿರುತ್ತದೆ, ಆದರೆ BWSSB number ಇದು ಏನು ಕಂಪಲ್ಸರಿ ಇರುವುದಿಲ್ಲ. ಇವೆರಡನ್ನು ಎಂಟ್ರಿ ಮಾಡಿಬಿಟ್ಟು ಮುಂದುವರಿಯಿರಿ ಅಂತಂದು ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ನೆಕ್ಸ್ಟ್ ಇವಾಗ ದಾಖಲೆಗಳಲ್ಲಿನ ಆಸ್ತಿಯ ವರ್ಗೀಕರಣ. ಈಗ ಆಲ್ರೆಡಿ ನಿಮಗೆ ನಿಮ್ಮ ಖಾತೆ ಯಾವುದು ಅಂತಂದು ಆಲ್ರೆಡಿ BBMP data ಪ್ರಕಾರ ಇದ್ದೇ ಇರುತ್ತದೆ. ಸೊ ನಮೂನೆ ಎ ಅಥವಾ ನಮೂನೆ ಬಿ ಎರಡರಲ್ಲಿ ಇದ್ದೇ ಇರುತ್ತದೆ. ಸೊ ಇದರಲ್ಲಿ ನಿಮ್ಮ ಖಾತೆಯನ್ನು ಪ್ರೂವ್ ಮಾಡ್ತಕ್ಕಂಥ ದಾಖಲೆಗಳನ್ನು ಮ್ಯಾಂಡೇಟರಿ ಏನಿರುವುದಿಲ್ಲ ಅಪ್ಲೋಡ್ ಮಾಡಲೇಬೇಕಂತ ಅಂದ್ಬಿಟ್ಟು. ಇದ್ದರೆ ನೀವು ಅಪ್ಲೋಡ್ ಮಾಡಬಹುದು, ಇರದೇ ಇದ್ದರೆ ನೀವು ಇದರಲ್ಲಿ ಇರ್ತಕ್ಕಂಥ ಆಪ್ಷನ್ನಲ್ಲಿ ನನ್ ಆಫ್ the documents ಅನ್ನು ಕ್ಲಿಕ್ ಮಾಡಿಬಿಟ್ಟು ಉಳಿಸಿ ಅಂತ ಕ್ಲಿಕ್ ಮಾಡಿ ಮುಂದುವರಿಬೋದು. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಎಂಟ್ರಿ ಮಾಡಿದ ಮೇಲೆ ನಿಮ್ಮ ಹೆಸರುಗಳು ಪುಸ್ತಕ ದಾಖಲೆಗಳ ಪ್ರಕಾರ ಹೊಂದಿಕೆ ಆಗಬೇಕು. ಈ ಎಕ್ಸಾಂಪಲ್ ಕೆಳಗಡೆ ನೋಡಿ. ಸೊ ನಿಮ್ಮದು eKYC ಆಗಿರದೆ, ಅಲ್ಲೂ eKYC done ಅಂತ ತೋರಿಸಿರುತ್ತೆ, ಹಾಗೆ ರಿಟೈನ್ಡ್ ಆಗಿರುತ್ತೆ. ನೆಕ್ಸ್ಟು eKYC ಸ್ವತ್ತಿನ ಪ್ರಕಾರ ನಿಮ್ಮ ಹೆಸರು ಮತ್ತು BBMP ಪುಸ್ತಕದ ಪ್ರಕಾರ ನಿಮ್ಮ ಹೆಸರು ಎರಡು ಕೂಡ ಮ್ಯಾಚ್ ಆಗಿರಬೇಕು. ನಂತರದಲ್ಲಿ ಕಾವೇರಿ ಡೇಟಾ ಅಂದರೆ ಸಬ್ ರಿಜಿಸ್ಟರ್ ಡೇಟಾದಲ್ಲಿರ್ತಕ್ಕಂಥ ಹೆಸರು, BBMP ಪುಸ್ತಕದಲ್ಲಿರ್ತಕ್ಕಂಥ ಹೆಸರು ಇವು ಕೂಡ ಮ್ಯಾಚ್ ಆಗಿರಬೇಕು. ನಂತರದಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಅಂದರೆ SAS details ಅಂದರೆ ಪ್ರಾಪರ್ಟಿ ಟ್ಯಾಕ್ಸ್ ಪ್ರಕಾರ ಹಾಗೂ BBMP register book ಪ್ರಕಾರ ಕೂಡ ನಿಮ್ಮ ಹೆಸರು ಮ್ಯಾಚ್ ಆಗಿರಬೇಕು. ಇನ್ ಕೇಸ್ ಮ್ಯಾಚ್ ಆಗಿಲ್ಲ ಅಂತಂದರೆ ಅಲ್ಲಿ ಲಾಸ್ಟ್ ಕಾಲಮಲ್ಲಿ ಹೊಂದಾಣಿಕೆ ಆಗದೇ ಇರ್ತಕ್ಕಂಥ ಕಾರಣವನ್ನು ಪಟ್ಟಿ ಮಾಡಿರ್ತಾರೆ. ಇನ್ ಕೇಸ್ ಇಲ್ಲೇನಾದರೂ ಹೆಸರುಗಳು ಇನಿಷಿಯಲ್ಗಳು ಹಿಂದೆ ಮುಂದೆ ಆಗಿದ್ದರೆ ಅಲ್ಲಿ ರಾಂಗ್ಲಿ ಮ್ಯಾಚ್ಡ್ ಅಂತಂದು ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಬೋದು. ಅಥವಾ ಇನ್ ಕೇಸ್ ಯಾರಾದರೂ ಡೆತ್ ಆಗಿದ್ರೆ ಅಂತಂದರೆ, ಮಕ್ಕಳ ಹೆಸರಿಗೆ ಪ್ರಾಪರ್ಟಿ ಬಂದಿತ್ತಂತಂದರೆ, ಸೊ ಕಾವೇರಿ ಡೇಟಾದಲ್ಲಿ ಮಕ್ಕಳ ಹೆಸರಲ್ಲಿ ಪ್ರಾಪರ್ಟಿ ಇದೆ, BBMP ಪ್ರಕಾರ ತಂದೆ ಹೆಸರಲ್ಲಿ ಪ್ರಾಪರ್ಟಿ ಇತ್ತಂತಂದರೆ ಇಲ್ಲಿ ಮಿಸ್ ಮ್ಯಾಚ್ ಅಂತ ತೋರಿಸಿರುತ್ತೆ. ಆ ಕೇಸಲ್ಲಿ ನೀವೇನು ಮಾಡ್ಬೋದು, ಇನ್ಹೆರಿಟೆನ್ಸ್ ಅಂದರೆ ವಂಶವಾಹಿಕವಾಗಿ ಆಸ್ತಿ ಬಂದಿರುತ್ತದೆ ಅನ್ನೋ ಆಪ್ಷನ್ ಇರುತ್ತೆ. ಅಂದರೆ ಹೆಸರು ಮಿಸ್ ಮ್ಯಾಚ್ ಆಗಿದ್ದರೆ ಅದನ್ನು ಕ್ಲಿಕ್ ಮಾಡಿ ನೀವು ಈ ಡೇಟಾವನ್ನು ಸೇವ್ ಮಾಡಿ ಮುಂದುವರಿಯಿರಿ ಅಂತಂದು ಕ್ಲಿಕ್ ಮಾಡ್ಬೋದು. ಇನ್ನೊಂದು, ಇಲ್ಲಿ ಎಲ್ಲ ಡೇಟಾಗಳು ಕರೆಕ್ಟಾಗಿ ಮ್ಯಾಚ್ಡ್ ಅಂತಂದು ಇತ್ತಂತಂದರೆ ಆಟೋಮೆಟಿಕ್ಕಾಗಿ ನಿಮ್ಮದು ಈ ಖಾತಾ ಇನ್ಸ್ಟಂಟಾಗಿ ಡೌನ್ಲೋಡ್ ಆಗುತ್ತದೆ. ಇನ್ ಕೇಸ್ ಏನಾದರೂ ಮಿಸ್ ಮ್ಯಾಚ್ ಇತ್ತಂದರೆ ಇದು AROಗಳಿಗೆ ಸಂಬಂಧಪಟ್ಟ ಜುಡಿಸೆಕ್ಷನ್ಗೆ ಮೂವ್ ಆಗಿ ಅಲ್ಲಿ ಪರಿಶೀಲನೆ ಮಾಡಿದ ನಂತರ ಅದೇನಾಗುತ್ತೆ ಅಂದರೆ ನಿಮಗೆ ಈ ಖಾತಾ ಅಪ್ರೂವ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಹಾಗೆ ಕೊನೆಯದಾಗಿ ಇಲ್ಲಿ ನೀವು ಏನಾದರೂ ನಿಮ್ಮ ಆಸ್ತಿಯನ್ನು ಮಾರಾಟ ಮಾಡ್ತಿದ್ದೀರಾ ಅಥವಾ ವರ್ಗಾವಣೆ ಮಾಡ್ತಿದ್ದೀರಾ ಅಂತಂದರೆ ಅಲ್ಲಿ ಆಪ್ಷನ್ ಕೇಳುತ್ತೆ. ಸೊ ಆಪ್ಷನ್ ಹೌದು ಅಂತ ಕ್ಲಿಕ್ ಮಾಡಿದರೆ ನೀವು ಎನ್ಕ್ಯುಬೆನ್ಸ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ ಕೇಸ್ ಇಲ್ಲ ಅಂತಂತಂದರೆ ನೀವು ಯಾವುದೇ ರೀತಿಯಾದ EC ಬೇಕಾಗಿರೋದಿಲ್ಲ. ಇಲ್ಲ ಆಪ್ಷನನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದರೆ ನೀವು ಇನ್ಸ್ಟಂಟಾಗಿ ಈ ಖಾತಾನ ಪಡಿಬೋದು. ಇನ್ ಕೇಸ್ ಟ್ರಾನ್ಸ್ಫರ್ ಮಾಡ್ತಿದ್ದೀರಾ ಅಂತಂದಾಗ ಹೌದು ಅಂತ ಕ್ಲಿಕ್ ಮಾಡಿ ECಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇವಾಗ ನೋಡಿ ಯಾವ ಥರ ಅಂತಂದು ತೋರಿಸ್ತಾ ಇದ್ದೀನಿ. ಸೊ ಹೌದು ಅಂತ ಕ್ಲಿಕ್ ಮಾಡಿ ಮುಂದುವರೆದಾಗ ಇಲ್ಲಿ ಕಾವೇರಿ EC data ಅಂತ ಕೇಳುತ್ತೆ. ಸೊ ಅಲ್ಲಿ ನಿಮ್ಮ EC ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ ಆ ಎಂಟಿ ಬಾಕ್ಸಲ್ಲಿ. ಯಾವುದಪ್ಪ ಅಂತಂದ್ಬಿಟ್ಟು ನಿಮಗೆ ಪಕ್ಕದಲ್ಲಿರ್ತಕ್ಕಂಥ ಮಾದರಿಯನ್ನು ವೀಕ್ಷಿಸಿ ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಆ ಸ್ಮಾಲ್ ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ತೋರಿಸಿದ್ದಾರೆ ಯಾವ ಯಾವ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಂತಂದ್ಬಿಟ್ಟು. ಆ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ ಫೆಚ್ ಅಂತ ಕೊಟ್ಟಾಗ again Kaveri EC data display ಆಗುತ್ತೆ. ಅದರಲ್ಲಿರ್ತಕ್ಕಂಥ ಎಲ್ಲ ಹೆಸರುಗಳು ಕರೆಕ್ಟಾಗಿದೆಯಲ್ಲ ಅಂತಂದು ಪರಿಶೀಲನೆ ಮಾಡಿ ನೆಕ್ಸ್ಟ್ ಮುಂದುವರಿಯಿರಿ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಫೈನಲ್ ಆಗಿ ನಿಮ್ಮ ಡಿಕ್ಲರೇಷನನ್ನು ಮಾಡಬೇಕಾಗುತ್ತೆ. ಅಲ್ಲಿ ಡಿಕ್ಲರೇಷನಲ್ಲಿ ಇರ್ತಕ್ಕಂಥ ಸೂಚನೆಗಳನ್ನು ಸರಿಯಾಗಿ ಓದ್ಕೊಂಡ್ಬಿಟ್ಟು ಟಿಕ್ ಆಪ್ಷನ್ಗಳನ್ನು ಕ್ಲಿಕ್ ಮಾಡಿಬಿಟ್ಟು ವೆರಿಫೈ ಆ್ಯಂಡ್ ಇ ಸೈನ್ ಮಾಡಬೇಕಾಗತ್ತೆ. ಆ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಸೊ ಈ ಥರ ಟ್ಯಾಬ್ ಓಪನ್ ಆದಾಗ ನಿಮ್ಮ ಅಕ್ನಾಲಜ್ಮೆಂಟ್ ಅಂದರೆ ಡ್ರಾಫ್ಟ್ ಇ ಖಾತಾ ಬಂದಿರುತ್ತೆ. ಆ ಡ್ರಾಫ್ಟ್ ಇ ಖಾತಾದಲ್ಲಿ ನೀವು ಇಲ್ಲಿವರೆಗೆ ಎಂಟ್ರಿ ಮಾಡಿರ್ತಕ್ಕಂಥ ಡೇಟಾಗಳ ಮೇಲೆ ಆ ಖಾತಾ, ಡ್ರಾಫ್ಟ್ ಖಾತಾ ಇರುತ್ತೆ. ಅದನ್ನು ನೀವು ಕಂಪ್ಲೀಟಾಗಿ ಡೌನ್ಲೋಡ್ ಮಾಡಿಕೊಂಡು ವೆರಿಫೈ ಮಾಡಿಕೊಂಡ್ರೆ, ಸೊ ಅದು ಸರಿಯಾಗಿದೆ ಅಂತಂದಾಗ ನೀವು ಈ KYC ಅಂದರೆ ಇ ಸೈನನ್ನು ಮಾಡಬೇಕಾಗತ್ತೆ. ಇ ಸೈನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ, ಆ ಆಧಾರ್ ನಂಬರ್ ಜಾಯ್ನ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಅದನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದಾಗ ನಿಮ್ಮ eKYC process complete ಆಗಿ ನಿಮಗೆ ಮತ್ತೊಂದು ಅಕ್ನಾಲಜ್ಮೆಂಟ್ ಬಂದುಬಿಟ್ಟು ಡೌನ್ಲೋಡ್ ಆಗುತ್ತೆ. ಈ ಅಕ್ನಾಲಜ್ಮೆಂಟನ್ನು ನೀವು ನೆಕ್ಸ್ಟ್ ಈ ಖಾತಾ ಅಪ್ರೂವ್ಡ್ ಆದಮೇಲೆ ಅದರಲ್ಲಿರ್ತಕ್ಕಂಥ EPID ಸಂಖ್ಯೆಯನ್ನು ನಮೂದಿಸಿ ನೀವು ಈ ಖಾತಾವನ್ನು BBMP fix ಮಾಡಿರ್ತಕ್ಕಂಥ ಅಮೌಂಟನ್ನು ನೀವು ಆನ್ಲೈನ್ ಪೇ ಮಾಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರುತ್ತದೆ. ಇದಿಷ್ಟು ನೀವು ಹೇಗೆ ಈ ಖಾತಾವನ್ನು ಮನೆಯಲ್ಲೇ ಕೂತ್ಕೊಂಡು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಪಡಿಬೇಕು ಅಂತಂದು ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಏನಾದರೂ ಇದರಲ್ಲಿ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಆದಷ್ಟು ಎಲ್ಲ ಬೆಂಗಳೂರಿಗರಿಗೆ ಶೇರ್ ಮಾಡಿ, ಇದರಿಂದ ಎಲ್ಲರೂ ಪ್ರಯೋಜನ ಪಡ್ಕೊಳ್ಳಿ. ಹೇಗೆ ಈ ಖಾತಾವನ್ನು ಪಡೆದುಕೊಳ್ಬೇಕು ಅಂತಂದು ಎಲ್ರಿಗೂ ತಿಳಿಲಿ. ಧನ್ಯವಾದಗಳು.